ಬಂದೆ ಬಂದೆ ಬಂದೆ, ಯಾಕೆ ಗಾಬರಿ? ಹಾ, ಏಯ್ ನಿನ್ನೆಲ್ಲ ವೈರಲ್ ಮಾಡ್ಬೇಕು ಗೊತ್ತಾ, ಏನ್ ಅನ್ಕೊಂಡ್ಬಿಟ್ಟಿದೆ. ಹಾ ತಳ್ಳ, ಹಾ ಹಾ ಕೊಡ್ತಾನೆ ಕೊಡ್ತಾನೆ. ಓಹೋ, ನನಗೆ ತಳ್ಳಕ್ಕಾಯ್ತಿಲ್ಲ, ನೀ ಹೆಂಗ್ ತಳ್ಳವೆ ಸಾಕೆ? ಸೊ ನಮ್ಮ ರೈತ ಬಾಂಧವರು, ನಮ್ಮ ತಾತಪ್ಪವರು ನೋಡಿ ಈ ವಯಸ್ಸಲ್ಲೂ ನೋಡಿ ಈ ರೀತಿ ಕಷ್ಟಪಟ್ಟು ದುಡಿತಾರೆ. ಸೊ ಈ ಒಂದು ಹುಲ್ಲುಗಳನ್ನ ಹಸುಗಳಿಗೆ ಮೇವನ್ನ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸ್ವಲ್ಪ ತಳ್ಕೊಡಪ್ಪ ಅಂತ ಅಂದ್ಬಿಟ್ಟು ಒಂದು ಸಿಗ್ನಲ್ ಹಾಕಿದ್ರು. ಸೊ ನಾವು ರೈತರಿಗೆ ಸಹಕಾರಿಯಾಗಿರ್ಬೇಕು. ಸೊ ನನ್ನ ದ್ವಿಚಕ್ರ ವಾಹನ ಸೈಡ್ಗೆ ಹಾಕ್ಬಿಟ್ಟು ನಮ್ಮ ತಾತಪ್ಪವ್ರಿಗೆ ಒಂದು ಸಣ್ಣ ಪುಟ್ಟದಾದ ಸಹಕಾರಿಯಾಗಿರ್ತೀವಿ. ಒಯ್ದು ಬಾ, ಪುನಃ ಇಟ್ಕೋಬೇಕಾ?
ಅಲ್ಲಿ ಚಪ್ಪಲಿ ಒಂದು ಬಿದ್ದೋಗ್ಬಿಟ್ರು.
ಓ ಚಪ್ಪಲಿ ಬೀಳ್ಸ್ಬಿಟ್ಟಿಯಾ? ಇರು ಇರು, ಆ ಕಡೆ ಬರ್ತೀನಿ. ಇಲ್ಲ ಅಲ್ಲೇ ಇರು, ಚಪ್ಪಲಿ ಇಟ್ಕೊಂಡ್ಬಿಡ್ತೀನಿ.
ಇಲ್ಲ ಇಲ್ಲ ಬಿಡಿ, ಇದೆ ಇದೆ ಇದೆ.
ಇದಿದೆ? ಹಾಂ ಸರಿ ಸರಿ ಸರಿ.
ಬಿಟ್ಬಿಟ್ಟು
ಹಾಂ ಅದೇ ನಾನೇ ಎತ್ಕೊಂಡ್ಬಿಡವೆ ಚಪ್ಪಲಿ. ಅದ್ಯಾಕ ಅಯ್ಯೋ,
ಅದು ತರತ ಗುಡ್ಡಿ ಹಾಕ್ಬಿಟ್ಟೇನೆ.
ಹೌದಾ?
ಔಷಧಿ ತರಕಾರಿ ಕಟ್ಬಿಡೋನಿ, ಜಾಸ್ತಿ ಆಗೋಯ್ತು.
ಜಾಸ್ತಿ ಆಗ್ಬಿಡ್ತು. ಅದೇ ಇಷ್ಟು ಕಟ್ಕೊಳಕ್ ಹೋದೆ, ಸೈಕಲ್ ಅಳ್ಳಗಾಡ್ತಲ್ಲ.
ಹಾಂ, ಇಲ್ಲ. ಹಾಂ
ಹಾಂ ಒಳ್ಳೇದಲ್ಲಿ, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗ್ತಾ.
ಹಾಂ, ಬರ್ತೀನಿ. ಹಾಂ, ಆಯ್ತು. ಹಾಂ, ಇಲ್ಲ, ತರ್ಕಾರಿ ಹೋಯ್ತು.
ಓಕೆ ಓಕೆ, ನಿಧಾನಕ್ಕೆ ಹೋಗು. ಸೊ ಮೇವು ಹಸುಗಳಿಗೆ ಅಂದ್ಕೊಳ್ತೀನಿ, ಅವ್ನು ಜಾಸ್ತಿ ಹುಲ್ಲು ಕಟ್ಬಿಟ್ಟಿದ್ದಾರೆ. ತಾತಪ್ಪ ಅವ್ರು ಚಪ್ಪಲಿ ಬೀಳಿಸ್ಬಿಟ್ಟು ಬಂದ್ಬಿಟ್ಟೆ, ಒಂಚೂರು ಇಟ್ಕೊಳ್ಳಿ ಅಂತಂದ್ರು. ನಾನೇ ಎತ್ಕೊ ಬರ್ತೀನಿ ಅಂದೆ. ಏ ಇಲ್ಲೇ ಇದೆ ಬಿಡಿ ಅಂತ ಅಂದ್ಬಿಟ್ಟು ಅಲ್ಲೇ ಸಿಗಿಸ್ಕೊಂಡಿದ್ರು ಏನೋ ಆ ಹುಲ್ಲಲ್ಲಿ, ಮತ್ತೆ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಬಂಧುಗಳೇ, ನಾನು ಈ ಒಂದು ಮಾಹಿತಿಯನ್ನ ನೀಡಿರ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂದ್ರೆ, ಸೊ ಇಲ್ಲಿ ತಾವು ವೀಕ್ಷಣೆಯನ್ನ ಮಾಡಬಹುದು. ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದು. ಸೊ ಈ ಹಿಂದೆ ಇಲ್ಲಿ ಉದ್ದನೆಯ ಮರಗಳು ಒಣಗಿ ನಿಂತಿತ್ತು. ಸೊ ಅಪಾಯದ ಪರಿಸ್ಥಿತಿಯ ಒಂದು ಮುನ್ಸೂಚನೆಗಳು ಎದ್ದು ಕಾಣ್ತಿತ್ತು. ಸುಮಾರು ನನ್ನ ಫೇಸ್ಬುಕ್ ಪೇಜ್ ಮತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸುಮಾರು ಐದು ವಿಡಿಯೋಗಳನ್ನು ಪ್ರಸಾರವನ್ನು ಮಾಡಿರ್ತೀನಿ, ಮನವಿ ಮಾಡ್ಕೊಂಡಿದ್ದೆ. ಸೊ ದಯವಿಟ್ಟು ಸಂಬಂಧಪಟ್ಟವ್ರು ಈ ಮರಗಳನ್ನು ತೆರವುಗೊಳಿಸಿ ತೆರವುಗೊಳಿಸಿ ಅಂತ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೆ. ಅದರಂತೆಯೇ ಇಲ್ಲಿದ್ದಂತಹ ಅಪಾಯದ ಪರಿಸ್ಥಿತಿಯಲ್ಲಿದ್ದಂತಹ ಮರಗಳನ್ನೆಲ್ಲ ಸಂಬಂಧಪಟ್ಟ ಇಲಾಖೆಯವರು ತೆರವುಗೊಳಿಸಿರ್ತಾರೆ ಬಂಧುಗಳೇ. ಸೊ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸೋಣ. ಯಾಕೆಂದರೆ ಯಾವ ಸಂದರ್ಭದಲ್ಲಾದರೂ ಸಹ ಇಲ್ಲಿ ಅನಾಹುತ ಖಂಡಿತವಾಗ್ಲೂ ಆಗ್ತಿತ್ತು. ಸೊ ಅನಾಹುತ ತಪ್ಪಿಸುವ ನಿಟ್ಟಿನಲ್ಲಿ ಈ ಒಂದು ಉತ್ತಮವಾದ ಕಾರ್ಯವನ್ನ ಮಾಡಿದ್ದಾರೆ. ತುಂಬ ಜನ ನನ್ನನ್ನು ಬೈಕೊಂಡು ಕಮೆಂಟ್ ಹಾಕ್ತಾ ಇದ್ರು, ಏ ಆ ಮರ ನಿನ್ನೆನೆಯ ಮಾಡ್ತು, ಆ ಅದರಲ್ಲಿ ಸುಮಾರು ಸಾವಿರಾರು ಬಾವಲಿಗಳಿದೆ ಕಣಯ್ಯ, ಅವಕ್ಕೆಲ್ಲ ತೊಂದರೆ ಆಗುತ್ತೆ, ಹಾಗೆ ಹೀಗೆ ಅನ್ಕೊಂಡು ಏನೇನೋ ಆಗ್ತಾ ಇದ್ರು. ಆದರೆ ಮರ ಬಿದ್ದಿದ್ರೆ ದೊಡ್ಡ ಪ್ರಮಾಣದ ಅಪಾಯ ಅನಾಹುತ ಖಂಡಿತವಾಗ್ಲೂ ಆಗ್ತಿತ್ತು. ಎಲ್ಲ ಸರಿ, ಈ ಹಸಿ ಮರಕ್ಕೆ ಯಾಕೋ ಗೇಟ್ ಹಾಕ್ಬಿಡೋರಲ್ಲಪ್ಪ ಇಲ್ಲಿ, ಇದು ಹಸಿದಲ್ಲ.
ಏನಕ್ಕೋ ಇದನ್ನು ಉಳಿಸ್ಬಿಡವ ಅಂತ ನೋಡಿದ್ರೇನೋ, ಬಟ್ ಯಾರೋ ಬೇಡ ಬೇಡ ಅಂತ ಹೇಳಿದ್ದಾರೆ. ಸೊ ಹಸಿ ಮರಗಳು ಇರಲಿ ಅಪ್ಪು, ಅದಕ್ಕೂ ಒಂದು ಸ್ವಲ್ಪ ಕಟ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ. ಆಮೇಲೆ ಯಾರೋ ಬೇಡ ಅಂತ ಹೇಳಿದ್ದಾರೆ. ಸೊ ಅದರಂತೆ ಉಳ್ಕೊಂಡಿದೆ. ಸೊ ಏನು ಮಾಡೋಕ್ಕಾಗಲ್ಲ ಬಂಧುಗಳೇ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಈ ಒಂದು ಮರಗಳಿಂದ ಯಾವುದೇ ತರಹದ ಉಪಯೋಗ ಇರಲಿಲ್ಲ. ಒಂದು ವೇಳೆ ಬಿದ್ದಿದ್ರೆ ತುಂಬ ಅಪಾಯ ಇರ್ತಿತ್ತು. ಆ ನಿಟ್ಟಿನಲ್ಲಿ ನಾವು ಸಾಕಷ್ಟು ಬಾರಿ ವಿಡಿಯೋ ಮೂಲಕ ಮನವಿಯನ್ನು ಮಾಡ್ಕೊಳ್ತಿದ್ವಿ. ಸೊ ನಾವು ನಿರೀಕ್ಷೆ ಮಾಡಿದಂತೆ ಏನು ಈ ಮರಗಳನ್ನೆಲ್ಲ ತೆರವುಗೊಳಿಸಿದ್ದಾರೆ, ಬಹಳ ಖುಷಿ ಆಯಿತು. ಏಕೆ ಅಂತಂದರೆ ದೊಡ್ಡ ಪ್ರಮಾಣದ ಅನಾಹುತಗಳು ಆಗದಂತೆ ಕ್ರಮ ವಹಿಸಿದ್ದಾರೆ ಅಂತ ಹೇಳೋದಕ್ಕೆ ಸಿಂಪಲಾಗಿ ಹೇಳಿ ಮುಗಿಸ್ತೀನಿ. ಧನ್ಯವಾದಗಳು.